ಕಂದಗಲ್ಲ ಅಲೆಮಾರಿ ಬುಡಕಟ್ಟು ಹರಣಶಿಕಾರಿ ಜನಾಂಗದ ವಿಶೇಷ 79ನೇ ಸ್ವಾತಂತ್ರ್ಯ ದಿನಾಚರಣೆ. ಹುಬ್ಬಳ್ಳಿಯ ಗೋಧೂಳಿ ಸಿನಿಮಾ ಸಂಸ್ಥೆಯ ನಿರ್ಮಾಪಕರಾದ ಅನನ್ಯ ಆಯಶ್ಚಿತ ರವರು ಕಂದಗಲ್ಲ ಗ್ರಾಮಕ್ಕೆ ಆಗಮಿಸಿ ಸ್ಥಳೀಯ ಅಲೆಮಾರಿ ಬುಡಕಟ್ಟು ಹರಣಶಿಕಾರಿ ಕಾಲೋನಿಯಲ್ಲಿ ನಡೆದ 79ನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ಗ್ರಾಮ ಪಂಚಾಯತ್ ಸದಸ್ಯ ಚಂದ್ರಶೇಖರ ಅಣಿಮಠ, ಬಸವೇಶ್ವರ ಸಹಕಾರಿ ಬ್ಯಾಂಕ್ ಸದಸ್ಯ ಅಮರಪ್ಪ ಹಡಪದ, ಪರಶುರಾಮ ಯೋಧರು, ಹನುಮಂತ ನಾಯಕ, ಅಲೆಮಾರಿ ಅರೆ ಅಲೆಮಾರಿ ಬುಡಕಟ್ಟು ಜನಾಂಗದ ಸದಸ್ಯರು ಹಾಗೂ ಪಾಮಣ್ಣ, ಮೈಲಾರಪ್ಪ, ರಾಯಣ್ಣ, ಗೂಳಪ್ಪ ಪೂಜಾರಿ, ರಾಮಣ್ಣ, ಬಸವರಾಜ್, ಕೃಷ್ಣಪ್ಪ, ಶಂಕರ್, ರುದ್ರಪ್ಪ, ಗುಂಡಪ್ಪ, ರಾಜಪ್ಪ, ಚಂದ್ರು ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿಗಾರರು ವೀರೇಶ್ ಶಿಂಪಿ, rural news, Kandagal.
ಶಿಕಾರಿ ಸಮುದಾಯದ ಅಭಿವೃದ್ಧಿಗಾಗಿ ನಾವೆಲ್ಲರೂ ಕೈ ಜೋಡಿಸಿ ಇವ್ರಿಗೋಸ್ಕರ ನಾವು ಕೆಲಸ ಮಾಡಬೇಕು ಅಂತ ಅನ್ನೋದೇ ನನ್ನ ವಿನಂತಿ. ಭಾರತದ ಧ್ವಜಾರೋಹಣ ಮಾಡಿಕೊಡಕ್ಕೆ ಮಾಡಲಿಕ್ಕೆ ನನ್ನ ಕರೆಸ್ಕೊಂಡು ನನಗೆ ಬಹಳ ಸಂತೋಷ ಆಗಿದೆ. ಇಲ್ಲಿ ಬಂದು ಹುಬ್ಬಳ್ಳಿಯಿಂದ ನನ್ನ ಇಡೀ ತಂಡ ಬಂದಿದೆ. ನನಗೆ ತುಂಬ ಸಂತೋಷ ಆಗ್ತದೆ. ಇಲ್ಲಿ ಬಂದಂಥ ಹಿರಿಯರಿಗೆ, ಹರಣ್ ಶಿಕಾರಿ ಸಮುದಾಯದ ಮುಖಂಡರಿಗೆ, ಊರ್ ಮುಖಂಡರಿಗೆ, ಇಲ್ಲಿ ಬಂದಂಥ ಎಲ್ಲ ಮಹಿಳೆಯರಿಗೆ, ಮಕ್ಕಳಿಗೆ ಮತ್ತೊಂದು ಸರ್ತಿ ಭಾರತದ ಸ್ವಾತಂತ್ರ್ಯದ ಆಚರಣೆಯ ಶುಭಾಶಯಗಳು ಹೇಳ್ತಾ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಭಾರತದ 79ನೇ ಸ್ವಾತಂತ್ರ್ಯ ದಿನಾಚರಣೆಗೆ ಎಲ್ಲರಿಗೂ ಶುಭಾಶಯಗಳು. ಕಂದಗಲ್ ಗ್ರಾಮದಲ್ಲಿ ಒಂದು ವಿಶೇಷವಾದ ಬುಡಕಟ್ಟು ಜನ ಇದ್ದಾರೆ, ಹರಣ್ ಶಿಕಾರಿ. ಹರಣ್ ಶಿಕಾರಿ ಜನ ಇವತ್ತು ಭಾರತದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ಇರೋದು ಒಂದು ವಿಶೇಷವಾದ ಸಂಗತಿ. ಈಗ ಇಡೀ ದೇಶ ಇವತ್ತಿನ ದಿನ ಆಚರಿಸ್ತಾ ಇದೆ ಅಂತಂದಾಗ ಹರಣ್ ಶಿಕಾರಿ ಜನ ಯಾಕೆ ಆಚರಿಸ್ತಾ ಇರೋದು ವಿಶೇಷ ಅಂತ ನೀವು ಕೇಳ್ಬೋದು. ಬ್ರಿಟಿಷರ ವಿರುದ್ಧ ಮೊದಲು ಹೋರಾಟ ಮಾಡಿದ್ದು ಬುಡಕಟ್ಟು ಜನ. 1955ರಲ್ಲಿ ಸಂತಾಲ್ ದಂಗೆ ನಡೀತು. ಬ್ರಿಟಿಷ್ ಬರೋಕ್ಕಿಂತ ಮುಂಚೆ ರಾಜರ ಆಳ್ವಿಕೆನಲ್ಲಿ ಊರಿನ ಜನರು ಬುಡಕಟ್ಟು ಜನರಲ್ಲಿ ಒಂದು ಸಾಮರಸ್ಯ ಇತ್ತು, ಹೊಂದಾಣಿಕೆ ಇತ್ತು. ಬುಡಕಟ್ಟು ಜನ, ಅಲೆಮಾರಿ ಜನ, ಆದಿವಾಸಿ ಜನ ಎಲ್ಲಿದ್ರು, ಅಡವಿಯಲ್ಲಾಗ್ಲಿ ಊರಲ್ಲಾಗ್ಲಿ ಅವ್ರ ಜೀವನ ಅವ್ರು ನಡೆಸ್ಕೊಂಡಿದ್ರು. ಬ್ರಿಟಿಷರು ಬಂದ ಮೇಲೆ ಎಲ್ಲರೂ ಒಂದೇ ತರ ಜೀವನ ಮಾಡಬೇಕು ಅಂತ ಒತ್ತಾಯ ಮಾಡಿದ್ರು. ಬುಡಕಟ್ಟು ಜನರದು ಪದ್ಧತಿ, ಜ್ಞಾನ, ಕೌಶಲ್ಯ, ಆಚರಣೆ, ನ್ಯಾಯ ವ್ಯವಸ್ಥೆಯನ್ನ ತಿಳಿದುಕೊಳ್ಳದೆ ಎಲ್ಲರೂ ಊರಿನ ಜನರ ಥರಾನೇ ಒಂದೇ ರೀತಿಯಲ್ಲಿ ಬದುಕಬೇಕಂತ ಒತ್ತಾಯ ಮಾಡಿದ್ರು.
ತಮ್ಮ ರೈಲುಗಳು ತಯಾರಾಗ್ಲಿಕ್ಕೆ, ತಮ್ಮ ಮೌಜು ಮಸ್ತಿ, ಐಷೋ ಆರಾಮ ಮತ್ತು ವ್ಯವಹಾರಕ್ಕಾಗಿ ಕಾಡನ್ನು ನಾಶ ಮಾಡಿದ್ರು. ಈ ನಾಶ ಮಾಡೋ ಸಂದರ್ಭದಲ್ಲಿ ಆದಿವಾಸಿಗಳ ಮೇಲೆ ಒಂದು ಕಣ್ಣಿಟ್ರು. ಅವರು ಬೇಟೆ ನಿಲ್ಬೇಕು, ನಮ್ಮ ರಾಜ್ಯ ಕಾಡಲ್ಲೂ ಬರಬೇಕು ಅಂತ ಬೇಟೆಯನ್ನ ಅಪರಾಧ ಅಂತ ಕರೆದು ಇವರನ್ನ ಅಪರಾಧಿ ಅಂತ ಒಂದು ಪಟ್ಟ ಕಟ್ಟಿದ್ರು. ಬೇಟೆಯಾಡೋ ಜನಕ್ಕೆ ತಮ್ಮ ಊಟದಿಂದಲೇ ದೂರ ಮಾಡಿದ್ರು. ಈಗ ಇದನ್ನ ಸಹಿಸ್ಕೊಳ್ಳಾರ್ದೆ 1855ರಲ್ಲಿ ಹರಣ್ ಶಿಕಾರಿ ಜನ ಥರಾನೇ ಒಂದು ಸಂತಾಲ್ ಅಂತ ಅನ್ನೋ ಒಂದು ಬುಡಕಟ್ಟು ಜನ ದಂಗೆ ಎಬ್ಸಿದ್ರು ಬ್ರಿಟಿಷರ ವಿರುದ್ಧ. ನಾಲ್ಕು ಸಹೋದರರು ಮಾಡಿದ್ದು ಈ ಒಂದು ಹೋರಾಟ 1857ರಲ್ಲಿ ಮೊದಲನೇ ಭಾರತ ಇದು ಸ್ವಾತಂತ್ರ್ಯದ ಒಂದು ಹೋರಾಟ ಅಂತ ಹೇಳ್ತಾರೆ. ಆದ್ರೆ 2 ವರ್ಷ ಹಿಂದೆನೆ ಬುಡಕಟ್ಟು ಜನ ಇದನ್ನ ಪ್ರಾರಂಭಿಸಿದ್ರು. ಇದಾದ ನಂತರ 1895ರಿಂದ 99ವರೆಗೂ ನಮಗೆಲ್ಲರಿಗೂ ಇಷ್ಟವಾಗಿರೋ ಬಿರ್ಸಾ ಮುಂಡಾ ತಮ್ಮ ಹೋರಾಟನ ಸ್ಟಾರ್ಟ್ ಮಾಡಿದ್ರು. 25ನೇ ವಯಸ್ಸಿನಲ್ಲೇ ಅವರು ಹುತಾತ್ಮ ಕೂಡ ಆದರು. ಈಗ ಅಂಬೇಡ್ಕರ್, ಮಹಾತ್ಮ ಗಾಂಧಿ ಅಂತಾನೆ ಅಷ್ಟೇ ಪ್ರಸಿದ್ಧವಾಗಿರೋದು ಬುಡಕಟ್ಟು ಜನದ ಒಂದು ಹೋರಾಟ. ಅದನ್ನ ನಾವು ನಮ್ಮ ಚರ್ಚೆನಲ್ಲಿ ತಗೊಂಡು ಬರೋದಿಲ್ಲ. ಆದರೆ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಬುಡಕಟ್ಟು ಜನನೇ. 1947, 1947ರಲ್ಲಿ ಇಂಡಿಯಾಗೆ, ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತು. ಆದರೆ ಈ ಅಪರಾಧಿ ಬುಡಕಟ್ಟು ಅಂತಂದ್ರಲ್ಲ, ಹರಣ್ ಶಿಕಾರಿ ಅಂತಾನೆ 200ಕ್ಕೂ ಹೆಚ್ಚು ಬುಡಕಟ್ಟು ಜನಗಳನ್ನ ಒಂದು ತಂತಿ ಬೇಲಿ ಒಳಗಿಟ್ಟಿದ್ರು. ಈಗ ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ
The voice of your village is your right. This is your Rural News TV.